ಮುಂದ್ ಮತ್ತ ಆರ್ ಸಿ ಬಿ ಯಾವಾಗ ಕಪ್ ಗೆಲ್ತತ್ರಿ ಈಗ ಯಾವಾಗ ಇಪ್ಪತ್ ಕೆ ಜಿ ಬರ್ತಾಳ ಅವತ್ತು ಆರ್ ಸಿ ಬಿ ಗೆಲ್ತೈತ್ ನಾವ್ ಈ ಅಕ್ಕ ಇಪ್ಪತ್ ಕೆ ಜಿ ಯಾವಾಗ ಬರ್ತಾಳ ನೀ ದಿನ ಮೂವತ್ ಕಿಲೋಮೀಟರ್ ಹಾಕಿನ್ ರನ್ನಿಂಗ್ ಮಾಡಿಸ್ನಿ ಅಪ್ಪಾಜಿ ಏನ್ ನಿನ್ ಹೆಸರ ಶಶಾಂಕ್ ಅತ್ತ ಮುಂದ್ ನೋಡ್ಲಿ ನಾ ಏನು ಕಿಸ್ ಕೊಡ್ಲ್ ತೋ ನಿನಗ ಏ ಅದ

ಅವೆ ನೀ ಬ್ಯಾಡ ಈಗ ಅಯ್ಯೋ ಅಯ್ಯೋ ಅಲ್ಲ ಅವ ಮೊದಲ ಎರಡು ದಿನಕ್ಕೊಮ್ಮೆ ಜಳಕ ಮಾಡ್ತಿದ್ನ ಈಗ ಎಂಟು ದಿನಕ್ಕೊಮ್ಮೆ ಮಾಡ್ತೆ ನಿನ್ನ ಡೈಲಿ ಮಾಡ್ತಿಲ್ಲ ಸ್ನಾನಾನ ಹೇಳಿ ನೋಡಲ್ಲ ಎಂಟು ದಿನಕ್ಕೊಮ್ಮೆ ಸ್ನಾನ ಮಾಡ್ತೀನಿ ಅವೆ ಅವ ಒಂದ್ ಕೇಸ್ನ್ಯಾಗ ಒಂದು ಆರು ವರ್ಷ ಬದುಕ್ತೀನಿ ನಾನು ಹಾಗೆ ನೀನು ಇನ್ನೊಂದು ಎರಡು ಕೊಟ್ಟಿ ಅಂದ್ರೆ ಶಾಲಿಗೆ ಹೋಗಲವ ಮತ್ತ ನೋಡಿಲ್ಲ ಇನ್ನೊಂದ್ ಕೊಟ್ಟಿ ಅಂದ್ರೆ ನೀ ದಿನ ಏನ್ ಮಾಡ್ತಂಗ ಗೊತ್ತಾನ ಏನ್ ಮಾಡ್ತಾನ ಅವ ಮನ್ಯಾಗ ಅವರವರ ಶಶಿ ಅವ್ನ ಬಕ್ಕ ಹೌದಾ ಹಾಗ ಮಾಡ್ತಿ ಮಮ್ಮಿ ಬಂದಾರ ಅಪ್ಪಾಜಿ ಮಮ್ಮಿ ಬಂದಿಲ್ಲ ಇದ ಫಸ್ಟ್ ಇದ ಲಾಸ್ಟ್ ಯಾರ ಕಿಸ್ ಕೊಡ ಅಂದ್ರ ಪುಗು ಶೆಟ್ಟ ಕೊಡ ಯಾರಿಗೂ ಕೊಡಬೇಡ ಈ ಕೊಟ್ಟಾನಲ್ಲ ಪುಗ್ ಶೆಟ್ಟನ ಕೊಟ್ಟಾನಿ ಅವ್ನ ಅದೃಷ್ಟ ರೀ ಅಲ್ಲ ಸಣ್ಣ ನೋಡ ನಿನಗ್ ತಿಳಿದಿಲ್ಲ ನಮ್ಮ ನಮ್ಮ ಅತ್ತಿ ಬಂದಾಳ ತಡಿಯಾ ಅತ್ತಿ ಮಾತಾಡ್ಸ್ಕೊಣ ಮಮ್ಮಿ ಬಂದಾರ ಹಿರಿಯರ ಬಂದಾರ ಇಲ್ಲ ಎಲ್ಲಿ ಅದಾರ ಅಲ್ಲಿ ಮುಖಂಡ್ರ ಟೇಬಲ್ ಮುಖಂಡ್ರೇಬಲ್ ಅವ್ರೇನಂತಾರ ಗೊತ್ತ ಏನು ಮಾಡುದೇ ಶಂಕರ್ ರೊಕ್ಕ ಕೊಡ್ ತರಿಸ್ತೇವ್ ನಾನು ತಗೊಂಡವ್ ನೀನ ಪುಣ್ಯ ಮಾಡಿಲ್ಲ ನೀವ್ ನೋಡಲ್ಲ ಅವ್ರ ಅವ್ರಷ್ಟು ಮಾತಾಡತ್ತಾರ ಏನೇ ಮಾತಾಡಂಗಿಲ್ಲ ನೀನ್ ಯಾಕ ಅವ್ರ ಹು ಅಂಜಿ ಹುಡುಗಿ ಮಾತಾಡಬೇಡ ಅಂತ ಹೇಳ ಅವ್ರ ಹುಡುಗಿ ಅಲ್ಲ ಅವ್ನಗ್ ಅಂಜಿಕೆ ಬೇಳ ಕೈ ಬಿನ್ನಿ ಆ ನಮೂನಿ ಬಿಗ ಇಡದ್ರ ಮೊದ್ಲ ತಪ್ಪಾಗ ಐತದ ಕೈ ನೀ ಥ್ಯಾಂಕ್ ಯು ಬರಲಿ ಜೋರ ಚಪ್ಪಾಳಿ ಅಂತ ಹೇಳ್ತಾರೆ ಏ ನಮ್ಮ ಹನುಮಾಪುರ್ ಹುಡ್ರಿ ಯಾರು ಇಲ್ಲ ಮನಗಂಡ ಮಾತಾಡೋರ ಏ ಬಾರೇ ಅದ ಬಾ ಬರ್ರಿ ಯಾರು ಬರ್ತೀರಿ ಬರ್ರಿ ಅಲ್ಲ ನೀ ಅಷ್ಟು ಖರಾತಿ ಅವ್ರ ಯಾರು ಬರಕತ್ತಾರ ರೀಡಿ ಇಲ್ಲ ಮರ್ಯಾದ ನೋಡು ಅಲ್ಲಿ ನಮ್ಮ ಗಂಡ್ ಮಕ್ಕಳು ಮರ್ಯದಿ ಹತ್ತಾಳಿಕ ಬರ್ರಿ ಹುಡುಗರೇ ಮಹಿಳಾರ ಏನು ಟಗರ್ ಬಂತ ಇಲ್ಲಿ ಗುಮ್ಮಕ್ಕ ತೋಲೆ ಮೈಕ್ ತೋಲೆ ಬಾಳ್ ಮಾತಾಡ ಹತ್ತಾಳಕ್ಕೆ ಏನಿನ್ ಹೆಸರ ಮೈಕ್ ಬರೀ ಎಸ್ ಹತ್ತಿರ ಇಲ್ಲಿ ಅಪ್ಪಗೆ ಕೈ ತಿಗಿಬಿ ಸುರೇಶ ಎಷ್ಟೆ ಆರಂದೇಳ ಎಷ್ಟೈತೆ ವರ್ಷದಿಂದ ಏಳನೇವಾಲ್ ಬಿಡು ಸುರೇಶ ಏನ್ ಕೆಲಸ ಮಾಡ್ತಿ ಮೈಕ್ ನೇ ಮಾತಾಡ ನಾ ಏನೇನು ಕನ್ನಡ ಸಲ ಮಾಸ್ತಾರ ಅಲ್ಲಿಪ್ಪ ಹೈದರಾಬಾಡ್ನಿ ಬೆಚ್ಚಗ ಮಾಡ್ತೇವ ನಮಗೇನು ಹುಳ ಆತೇ ಅಪ್ಪಾಜಿ ಬಡ ಬಡ ಮಾತಾಡ ಟೈಮ್ ಇಲ್ಲ ಎಸ್ ಅದು ಮೈಕ್ ನೀ ಹೇಳಿ ನಮ್ ತಮ್ಮ ಬಂದ್ ನಮ್ ತಮ್ಮ ನಮ್ಮೂರಿನ ಗೌಡ್ರು ಋದೀಕ ನಮ್ಮೂರಿನ ಗೌಡ್ರು ಗೌಡ್ರಿ ಅದೇ ದಸಕ್ ಅನಿಸಿದ್ರಲ್ಲ ಗೌಡ್ರ ರೀ ನಮಸ್ಕಾರ ಗೌಡ ಬಿರ್ಸ ಗೌಡ್ರ ಎಷ್ಟನೇ ಸಾಲಿ ಗೌಡ್ರ ಅವರು ಕೈ ತೆಗಿ ಅಪಿ ಕೈ ತೆಗಿ ಗೌಡ್ರ ಅವರು ಅಪಿ ಕೈ ತೆಗಿ ಬದುನ ಕಾಲ ಇಟ್ರೆ ಕೇಳುದಲ್ಲ ಇನ್ನು ಪೂರ ಅಡ್ಡಿ ಬಿಡ್ತಾರ ಅವ್ರ ಗೌಡ್ರ ಎಷ್ಟನೇದ ಸಾಲ ಎಷ್ಟು ವರ್ಷದಿಂದ ಹದಿನೈದ್ ಜ್ವರ ಚಪ್ಪಳಿ ಈಗ

ಒನ್ನೆತ್ತ ಟೀಚರ್ ಗೆಸ್ತಿಲಿ ಒಂದತ್ತೆ ಎರಡನೇ ಟೀಚರ್ ಗೆ ಒಂದತ್ತೆಲಿ ಮತ್ತೆ ಕೋಳಿಗೆ ಯಾಕೆ ನಾಲ್ಕು ನಾಲ್ಕ ಹಾಕಕೋ ಮತ್ತಿವೆ ಕನ್ನಡ ಮತಿವೆ ಕಾರಣಸಲಿ ಮಾಸ್ಟರ್ ಹೆಚ್ಚಕಂತಕಣ್ಣ ಒಂದು ಕೋಳಿಗೆ ಹೇಸ್ತಿಲಿ ಒಂದತ್ತೆ ಮತ್ತೆ ಎರಡು ಕೋಳಿಗೆ ಎರಡು ಇರ್ತವನ ಅವಕ್ಕೂ ಒಂದೇ ಇರ್ತಾವಿಲ್ಲ ಹಾ ಹೆಂಗ್ರಿ ಗೌಡರ ನೀವು ಗೌಡ್ರ ಏನು ತಿಂತಿರ ದಿನ ಇಡ್ಲಿ ವಡ ಅದಕೈ ನಮ್ಮನೆ ಪ್ಲಾಸ್ಟಿಕ್ ಕೊಡಾಗಿ ನೀವು ಗೌಡ್ರ ಇರ್ಲಿ టెన్షన్ మొదల్ అర్జెంట్ ఐతి మాట్లీ అయ్యో గౌడ్రయో మనకినా అప్ప ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ ಜಾನಸನ್ಸ್ ಬೆಟ್ರ ಕೆಲಸ ಮಾಡ್ತಾರಲ್ಲ ತಡಿ ಏ ಪಲ್ಲು ಬಾಯ್ಲಿ ಈಕಿನ್ ನೋಡಿದ್ರೆ ಕರೆಕ್ಟ್ ಹೇಳ ಗೌಡ ಇತ್ತ ಬಾಯ್ ಏ ಬಾಯ್ಲಿ ಬಾಯ್ಲಿ ಏಯ್ ನೋಡ್ತೇನೆ ಇಲ್ಲಿ ಗಜಕೇಸರಿ ಗಜಕೇಸರಿ ಭಾಗ ಯಾರ ಬಂದೈತಿ ಇಲ್ಲಿ ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ ಗೌಡ ಕರೆಕ್ಟ್ ಹೇಳ ಸುಳ್ಳು ಹೇಳ್ಬೇಡ ಮಿಯಾ ಕಲಿಪ ಮಿಯಾ ಕಲಿಪ ನೀನ್ ಸೈಡ್ ಸರಿಪ ಏ ನೀ ಬಾಯ್ಲಿ అవును పుల్ అప్పంగర ప్యాన్వ నీ పుల్ వీడియో ఐడియా నమ్మ అవును ఎన్ని మేఘి కబ్బన్ పడా అయ్యో గౌడ్ర ఎర్బిడ్రీ దొడ్డరగన్ ముజాల్ ఖాళీ నేవనీ గౌడ్ సైడ్ గారు దొడ్డవగంది మడి ಮೊದ್ಲು ಮದ್ವಿ ಅಂದನಿ ಮುಗೀತ ಕಲಾಸ್ ಅಧ್ಯಕ್ಷರ ಎಲ್ಲರೂ ಪೊಲೀಸ್ ಆಗ್ಬೇಕು ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕಂದ್ರೆ ಇವ್ ಮಕ್ಳು ಗೌಡಾನಿ ಗೌಡ ಎಪ್ಪ ನೀ ದಿನ ಪುಸ್ತಕ ಏನ್ ನೋಡುದಲ್ ನೀ ನೀ ಮೂಲಗೆ ಎಲ್ಲಿ ಕುಂತ ಗದ್ಲಾಗ ಇಡಿಸ್ತೀನಿ ಇದು ಗೌಡ್ ಗದ್ಲಾಗೇತಿಲ್ಲೇ ಓಲೆ ಬಿಡ ಮಕ್ಕಳ್ ಮಾಡಿ ಏನು ಮಾಡೋದಿ ಅವರನ್ ಬೆಳೆಸಬೇಕು ಅಂತ ಮณี ಅವರನ್ ಬೆಳೆಸೇನ್ ಮಾಡೋ ಲಗ್ನ ಮಾಡಬೇಕು ಹಾ ಇದು ಲಗ್ನ ಮಾಡೋದಾ ಮಾಡುದ ಇದು ಮುಗಿಲಾರದ ಕತ್ತಿ ಇದು ವಂಶ ಪರಂಪರೆಯಕ ಹೋಗಿ ಬೆಳ್ಕನ್ ತಗೋದು ಇದು ಅವರ್ ಬಂದರ ನೇಪಾ ಅವರ್ ಮನೆಯ ಮಕ್ಕೊಂಡಾರ್ ಡ್ಯಾಡಿ ಡಾಡಿ ಇಲ್ಲ ಮತ್ತೆ ಯಾರ್ಯಾರು ಬಂದಿರಿ ನೀವು ಕಾರ್ಯಕ್ರಮ ನೋಡಕ ನಾ ಒಬ್ಬನೇ ಬಂದೆನ್ ಗೌಡ್ರಲ್ಲ ನಾ ತಬ್ರ ಬರ್ತಾರ ಅವರು ಈಗಿನ ತೊಂದೋಕ್ಕೆ ನಾ ಹಾ ನಮ ಹಿಡಿಯೋರು ಯಾರು ಇಲ್ಲ ಆಕಂತੂੰ ನೀವು ಗೌಡ ನೀನ್ ಅಕೆ ಹುಡುತಾಳ ನೀ ತೆಲಿಕ್ಕೆ ಇಡಿಸೋಬೇಡಿ ನಾ ಅಸಿಕೊಳ್ಳಂಗಿಲ್ಲ ನೀ ಎಷ್ಟನೇ ತರತನ ಸಾಲಿಗೆ ಕಲಿಬೇಕು ಮನಿ ಮನೆ ಆ ವಿಚಾರ ಮಾಡ್ಕ ಹಾ ಬಿಕಾ ಮಟಾ ಹಾ ಬಿಕಾ ಮಟಾ ಬಿಕಾ ಹಿಡಿದು ಅಲ್ಲಿತನ ಕಲ್ ತಿಗೆ ಸಾಲಿಕೆ ಈಗ ಸಾಲಿಕೆ ಹಿಡಿ ಯಾವಾಗ ಹಿಡಿದ್ರು ಕಿಮ್ಮತ್ತು ಸಾಲಕಿಗೆ ಇದ್ದಟ್ಟಿ ಅದಕ್ಕೂ ಇಲ್ಲ ಮತ್ತೆ ಯänn ಅಪ್ಪಾಜಿ ಒಂದು ನಿಮಿಷ ತಡಿ ಏಯ್ ಹಿಡದು ಭಾವ್ ಕನಸ್ ಲೇಸಂಬರ್ತ್ಯ ಹೆಣ್ಣು ಕೊಡ್ತಾರಂತ ಹೆಣ್ಣು ಅಂತ ಸಾಲಿಗೆ ಹೋಗ್ಬೇಡ ಶಾಲಿ ಕಲ್ತರ್ಗೆ ಎಲ್ಲರಿಗೂ ಹೆಣ್ಣು ಕೊಟ್ರಂತ ನೀನು ತಿಳ್ಕೊಂಡಿರ್ಬೋದು ದೋಸ್ತ ಒಂದು ಮಾತು ಹೇಳ್ತೀನಿ ಈಗ ಎಲ್ಲರೂ ಭಾಳ ಮಂದಿ ಬಂದಿರಿಲ್ಲೇ ನೌಕರಿ ನಾವು ನೌಕ್ರಿದಾರನ ಮದುವೆ ಆಗೋದು ಅದಕ್ಕೆ ಕರೆಕ್ಟ್ ಹೇಳ್ಯಾಗ ಅಂದ್ರೆ ನೌಕರಿ ಮಾಡಂಗಿಲ್ಲಲ್ಲ ಹಾಂ ಮತ್ತು ಏನು ಅವಕಂದು ಮಾಡೀನಿ ರೈತ ರೈತ ಹೇಳಿ ಹೆಮ್ಮೆಯಿಂದ ಹೇಳಕ್ಕಿಗೆ ಆಕಿಗೆ ರೈತನು ಅಪಿ ರೈತ ಕಣ್ಣಂತವ ರೈತ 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 ಅಪಿ ನಿನ್ನ ರೈತ ಅಂದೀವು ನಾವು ನೀ ಏನು ಹಿಂಗೆ ಟಾಟಾ ಬೈ ಮಾಡಿ ನನಗೆ ಓಟ ಹಾಕಿರಿ ಅನ್ನೊಂಗೆ ಮಾಡತ್ತೆ ಇಲ್ಲಿ ಹಗ್ಗು ಮಾರಾಯ ಒಂದು ಮಾತು ಹೇಳ್ತೀನಿ ಕೆ ಒಬ್ಬ ಪೊಲೀಸ್ ಆದ್ರೆ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬೋದು ಹೇಳಕಿಗೆ ಒಬ್ಬ ಪೊಲೀಸ್ ಆದ್ರೆ ನಾಲ್ಕು ಮಂದಿ ಹಿಂಗೆ ಕಣ್ಣು ಹಿಡಿಯು ಕಂಡ ಹಿಡಿತಾನಂದ್ರಿ ಸರ್ ಮೊಲೀಡ ಇಂಜಿನಿಯರ್ ಆದ್ರೆ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು ಇಂಜಿನಿಯರ್ ಆದ್ರೆ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು ಲಾಯರ್ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡಬಹುದು ಲಾಯರ್ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡಬಹುದು ಡಾಕ್ಟರ್ ನಾಲ್ಕು ಪೇಶೆಂಟ್ ಆರಾಮ್ ಮಾಡಬಹುದು ಡಾಕ್ಟರ್ ನಾಲ್ಕು ಪೇಷಂಟ್ ಆರಾಮ್ ಮಾಡಬಹುದು ಒಬ್ಬ ರೈತನ ಮಗ ರೈತ ಬಾಸ್ ಇಡೀ ಜೋರ ಚಪ್ಪಳೆ ಈಗ ನೌಕರದ ಮದಿ ಹಾಕಳತ್ತ ತಿಂಗಳ ಪಗಾರ ಹೊಟ್ಟಿಗೇನ್ ಲಕ್ಷ ಗಂಟ್ಲೆ ಪಗಾರ ಐತಿ ಗಂಡ ರೊಕ್ಕ ತಿತ್ತಾಳು ಈಕಿ ಅನ್ನ ತಿಳಿ ತಿಳಿ ಇಲ್ಲ ಅಂದ್ರ ಮದ್ವಿ ಆಗಕ ನೌಕರಿ ಬೇಕು ಹಡಿ ತುಂಬ ಅನ್ನ ತಿನ್ನಾಕ ರೈತರು ಬೆಳೆದ ಬೇಕು ಬೇಕಿವ್ರ ಅವ್ರ ಇವರಿಗೆ ಅಪಿ ನಮ್ಮ ರೈತರು ಪ್ಯಾಶನ್ ಮಾಡಬೇಕತ್ ನಿಂತಂದ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಅವ್ರ ಮತ್ತ ನಿನ್ನ ಗಂಡ ನೌಕ್ರಿದವ ಇರ್ಬೋದು ಇನ್ನೊಬ್ಬ ಅವಂಗ ಸೆಲ್ಯೂಟ್ ತಿಂಗಳ ತಿಂಗ್ಳ ತರ್ತಾನ ನಮ್ಮ ರೈತ ಮನಸ್ಸು ಮಾಡಿದ್ರ ತನ್ನ ಹೊಲದಾಗ ಎರಡು ನೂರು ಮಂದಿಗೆ ಕೆಲಸ ಕೊಟ್ಟು ರೋಷವಾಗಿ ಮೆರೆಯುವಂತ ತಾಕತ್ ರೈತರಿಗೆ ಆಯ್ತಿಲ್ಲ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಒಂದು ಗಡಿ ಅಂತ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಇವ ಭೂಮಿ ಮ್ಯಾಗ ಎರಡು ಬ್ರ್ಯಾಂಡ್ ಬಿಟ್ಟರೆ ಬೇರೆ ಬ್ರ್ಯಾಂಡ ಇಲ್ಲ ಮತ್ ಗೌಡ್ರ ನಿನ್ನ ಸಲಿಕ್ ಕಲಿ ಬಿಡು ದೋಸ್ತಾ ನೀ ಸಲಿಕೆ ಇಡೀತಿ ನಂದೆಲ್ಲ ಮನಸ್ಸಿಗೆ ಬಂದೀನಿ ನಂಗೆ ಯಾಕಂತ ಕೇಳ ಸಾವಿರ ಮಂದಿ ಕಲಿತಿರ್ತಾರ ದೋಸ್ತಾ ಎಲ್ಲರಿಗೂ ನೌಕರಿ ಸಿಗಂಗಿಲ್ಲ ಹೌದಿಲ್ಲ ವಿದ್ಯೆ ನಂಬಿ ಬದಕವಂಗ ಒಂದಾದಾರಿ ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರದಾರೀ ಎಲ್ಲರ ದುಡತಿತ್ತಾನ ಹಂಗಂತ ಕಲಿದು ಬಿಡ್ಬೇಡ್ರಿ ಅಪ್ಪ ನಿಮ್ ಕೈ ಮುಗೀತಿ ಮಹಿಳಾರ ಅಣ್ಣ ನಿನ್ ರಟ್ಟಿ ನಂಬಿ ಬದುಕೋಣ ಅಂತ ಮತ್ತೆ ಸಾಲಿ ಬಿಟ್ಟಿರು ಹುಲಿಗಳ ಕಲೀರಿ ಕಲಿಯುವಂತ ಶ್ರಮ ನಿಮ್ಮದಾಗ್ಲಿ ಫಲ ಬಿಡತ್ ನೋಡ್ರಿ ತೆಂಗಿನಕಾಯಿ ಕೊಡತೈತಂತ ಯಾರು ಗಿಡ ಬೆಳಸಿ ನೆರಳು ಹಾಲ ಅಂತ ಬೆಳಸ್ತಾರ ಹಂಗ ಭೂಮಿ ಮ್ಯಾಗ ಎಲ್ರು ನೌಕರಿ ಸಿಗತೈತ್ ಅಂತ ಸಾಲಿಗೆ ಹೋಗ್ಬೇಡ್ರಿ ನಾ ಅನ್ನೋದಿತ್ತಂದ್ರೆ ನಿಮಗೆ ನಾಳೆ ಯಾವ ಮಗು ಕನ್ಸೋಕ್ ಆಗಂಗಿಲ್ಲ ಅನ್ ಅದಕ್ಕೆ ದಯವಿಟ್ಟು ಶಾಲಿಗೆ ಕಲಸಿರಿ ಮಕ್ಳನ್ ಶಾಲಿಗೆ ವಿದ್ಯಾಭ್ಯಾಸ ಕಲ್ಸ್ರಿ ಒಳ್ಳೆ ಸಂಸ್ಕೃತಿ ಸಿ ಬಿ ಯಾವಾಗ ಈಗ ಯಾವಾಗ ಇಪ್ಪತ್ ಕೆಜಿ ಬರ್ತಾಳ ಅವತ್ ಆರ್ಸಿಬಿ ಗೆಲ್ತೈತ್ ನೀ ದಿನಾ ಮೂವತ್ ಕಿಲೋಮೀಟರ್ ರನ್ನಿಂಗ್ ಮಾಡಸಿನಿ ಅಪ್ಪಾಜಿ ಎಲ್ಲಾ ಟಿಮ್ಮು ಕಪ್ಪಿಗೋಸ್ಕರ ಆಡ್ತಾವ ಆದ್ರೆ ಆರ್ ಸಿ ಬಿ ಟಿಮ್ಮು ಅಭಿಮಾನಿಗಳಿಗೋಸ್ಕರ ಆಡತೈತಿ ಅವ್ರ ಮನಸ್ಸು ಮಾಡಿದ್ವಿ ಅಂದ್ರೆ ಕಪ್ ಮಾಡುವ ಮನೆ ತಂದಿಟ್ಟಬಹುದು ನಾವು ಆದ್ರೆ ಅಭಿಮಾನಿಗಳನ್ನ ಗಳಿಸೋದಟ್ಟು ಸುಲಭಲ್ಲ ನಮ್ಮ ಆರ್ ಸಿ ಬಿ ಯಾವತ್ತಿದ್ರು ಅಭಿಮಾನಿಗಳ ಪರವಾಗಿ ಆಡುತ್ತ ಕಪ್ಪಿಗೋಸ್ಕರ ಆಡೋ ಮಕ್ಕಳಲ್ಲ ನಾವು ಅವನವ್ನು ನನ್ನ ಮಗ ಅಲ್ಲ ಅವನು ಮಗರ ಗೆಲ್ಲಲಿ ಒಟ್ಟು ಕಪ್ ಯಾವನಾರ ಕೋಟಿ ರೂಪಾಯಿ ಕೊಡ್ತಾನಂತ ಯಾವ ಎಪ್ಪ ಅನ್ನೋಕ್ಕಾಗತ್ತನಾ ನಮ್ಮ ಅಪ್ಪಗ ನಾವು ಎಪ್ಪತ್ತೀವಿ ಇಲ್ಲ ಹಾಂ ರೀ ಕಪ್ ಗೆಲ್ಲಲ್ಲಿ ಬಿಡ್ಲಿ ಆರ್ ಸಿ ಬಿ ಯಾವತ್ತಿದ್ರು ಕರ್ನಾಟಕದ ಕರ್ನಾಟಕ ಅಭಿಮಾನಿಗಳು ಯಾವತ್ತಿದ್ರು ಆರ್ ಸಿ ಬಿ ಪರವಾಗಿನ ಆರ್ ಸಿ ಬಿ ಅಟ್ರೆನ್ಸ್ಗೆ ಒಂದು ಮಾತು ಹೇಳ್ರಿ ಹಾ ಹೇಳಪ್ಪ ಜ ಏ ನೀ ಅತ್ತಾಗ ಹೊಳ್ಳಿ ಹೇಳಿ ನಾ ಅಲ್ಲೊ ಮರೆ ನಾ ಹೇಳಕತ್ರ ವೈರಲ್ ಅಕ್ಕ ಅವು ಹೇಳ್ಬೇಕ್ರಿ ಮೊದಲ ನನ್ನ ಬಾಯಿ ಸುಮಾರು ಐತಿ ಗೌಡ್ರಿ ಹೇಳಿರಿ ಒಳಗೈತಿ ನಾ ಎಲ್ಲೆಲ್ಲಿ ಕೇಡಿಸ್ತೇಲ್ವ ಮರೆ గౌడ్రగూ హిరీంద్రీక్ గౌడ్ వడపెట్లా గౌడ్ర అలాగే మైకర కొట్వర మగను అద్రెలిగోను